Praise Lord. ಯೇಸು ಕ್ರಿಸ್ತರ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯಾದ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ಓಕೆ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ, ಬಲಪಡಿಸ್ತಾನೆ, ನಿಮ್ಮನ್ನು ಕನಿಕರಿಸ್ತಾನೆ. ಬನ್ನಿ, ನಾವು ಸ್ವಲ್ಪ ಹೊತ್ತು ತಂದೆ ದೇವರನ್ನು ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆಯೇ, ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆಯೇ. Hallelujah, hallelujah, ಆರಾಧನೆ, ಆರಾಧನೆ, hallelujah, hallelujah, ಆರಾಧನೆ, ಆರಾಧನೆ. ದಾರಿಯ ತೋರಿದ, ಅದ್ಭುತ ಮಾಡಿದ, ಮಾತನ್ನು ಪೂರೈಸಿದ ನನ್ನ ತಂದೆ. ಕರುಣೆಯ ತೋರಿದ, ದಯೆಯನ್ನು ತೋರಿದ, ಪ್ರಭುತ್ವ ಇರುವ ನನ್ನ ತಂದೆ. ದಾರಿಯ ತೋರಿದ, ಅದ್ಭುತ ಮಾಡಿದ, ಮಾತನ್ನು ಪೂರೈಸಿದ ನನ್ನ ತಂದೆ. ಕರುಣೆಯ ತೋರಿದ, ದಯೆಯನ್ನು ತೋರಿದ, ಪ್ರಭುತ್ವ ಇರುವ ನನ್ನ ತಂದೆ. ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆ. ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆ. Hallelujah, hallelujah, ಆರಾಧನೆ, ಆರಾಧನೆ.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಲೂಕನು ಬರೆದ ಸುವಾರ್ತೆಯಲ್ಲಿ 15ನೇ ಅಧ್ಯಾಯ 25ನೇ ವಚನ, ಲೂಕ್ ಚಾಪ್ಟರ್ 15:25. ಆದರೆ ಅವನ ಹಿರಿಮಗನು ಹೊಲದಲ್ಲಿದ್ದನು. ಅವನು ಮನೆಯ ಹತ್ತಿರಕ್ಕೆ ಬರುತ್ತಿರುವಾಗ ವಾದ್ಯ ನರ್ತನಗಳನ್ನು ಕೇಳಿ ಆಳುಗಳಲ್ಲಿ ಒಬ್ಬನನ್ನು ತನ್ನ ಬಳಿಗೆ ಕರೆದು ಇದೇನು ಎಂದು ವಿಚಾರಿಸಿದನು. ಓಕೆ, 27ನೇ ವಚನ. ಆಳು ಅವನಿಗೆ, ನಿನ್ನ ತಮ್ಮ ಬಂದಿದ್ದಾನೆ, ಇವನು ಸುರಕ್ಷಿತವಾಗಿ ಬಂದದ್ದರಿಂದ ನಿನ್ನ ತಂದೆಯು ಆ ಕೊಬ್ಬಿದ ಕರುವನ್ನು ಕೊಯ್ಸಿದ್ದಾನೆ ಎಂದು ಹೇಳಿದನು. Praise God. ಇಲ್ಲಿ ನೋಡ್ತೇವೆ, ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಕಿರಿಮಗನು ಹೇಳುತ್ತಾನೆ, ತಂದೆಯೇ, ನನ್ನ ಆಸ್ತಿಯಲ್ಲಿ ನನಗೆ ಬರತಕ್ಕ ಪಾಲನ್ನು ಕೊಡು. ತಂದೆ ಇಮ್ಮಿಡಿಯೇಟ್ಲಿ ತನ್ನ ಬದುಕನ್ನು ಹಂಚಿಕೊಟ್ಟನು. ಕಿರಿಮಗನು ಕೆಲವು ದಿನ ಇದ್ದುಕೊಂಡು ಎಲ್ಲವನ್ನು ಕೂಡಿಸಿಕೊಂಡು ತೆಗೆದುಕೊಂಡು ದೂರ ದೇಶಕ್ಕೆ ಹೋಗಿ ದೂರ ದೇಶದಲ್ಲಿ ಪಟ್ಟಿಂಗನಾಗಿ ಆತನು ಬದುಕಿದ. ಕೆಲವು ಸಮಯದ ನಂತರ ಅಲ್ಲಿ ಬರಗಾಲ ಬಂತು. ಬರಗಾಲದಲ್ಲಿ ನಾವು ನೋಡ್ತೇವೆ, ಅಲ್ಲಿ ತಿನ್ನಲಿಕ್ಕೆ ಏನೂ ಇಲ್ಲ. ಆ ದೇಶದಲ್ಲಿ ಒಬ್ಬರೊಟ್ಟಿಗೆ ಸೇರಿದ. ಅಲ್ಲಿ ಆತನು ಆ ವ್ಯಕ್ತಿ ಹಂದಿ ಕಾಯಲಿಕ್ಕೆ ಅವನನ್ನು ಕಳಿಸಿದನು. ಆ ವ್ಯಕ್ತಿ, ಈ ಕಿರಿಮಗನು, ನಾವು ನೋಡ್ತೇವೆ, ಹಂದಿ ತಿನ್ನುವ ಕಾಯನಾದರೂ ತಿಂದು ಹೊಟ್ಟೆ ತುಂಬಿಸಿಕೊಳ್ತೇನೆ ಎಂದು ಆತನು ಆಸೆ ಪಟ್ಟನು ಅಂತ ವಾಕ್ಯ ಹೇಳ್ತದೆ. ಬೈಬಲ್ ಹೇಳ್ತದೆ, ಯಾರು ಅವನಿಗೆ ಏನು ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂತ ಹೇಳಿದರೆ, ಅವನು ಯಾರಿಗೂ ಕೊಡಲಿಲ್ಲ.
ಅದಕ್ಕೋಸ್ಕರ ಯಾರು ಕೂಡ ಅವನಿಗೆ ಕೊಡಲಿಕ್ಕೆ ಪ್ರೇರೇಪಿಸಲ್ಪಡಲಿಲ್ಲ. ಕಡೆಗೆ ಬಾಯಿ ಬೀಳುತ್ತೆ, ಅವನಿಗೆ ಬುದ್ಧಿ ಬಂತು. ಅವನು ಬುದ್ಧಿ ಬಂದು ಅವನು ಹೇಳ್ತಾನೆ, ನನ್ನ ತಂದೆಯ ಮನೆಯಲ್ಲಿ ಕೂಲಿ ಆಳುಗಳು ಕೂಡ ಇದಕ್ಕಿಂತ ಬೆಟರ್ ಆಹಾರವನ್ನು ತಿನ್ನುತ್ತಾರೆ. ನಾನು ಎದ್ದು ನನ್ನ ತಂದೆಯ ಬಳಿಗೆ ಹೋಗ್ತೇನೆ. ತಂದೆ, ಪರಲೋಕಕ್ಕೆ ವಿರುದ್ಧವಾಗಿ ನಾನು ನಿನಗೂ ಪಾಪ ಮಾಡಿದ್ದೇನೆ, ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ನಾನು ಯೋಗ್ಯನೆಂದು ಅಲ್ಲವೆಂದು ಹೇಳುವೆನು ಎಂದು ಎದ್ದು ತಂದೆಯ ಬಳಿಗೆ ಹೋಗುತ್ತಾನೆ. ತಂದೆ ದೂರದಿಂದ ತನ್ನ ಮಗನ್ ಬರುವುದನ್ನು ನೋಡಿ ಅವನ ಮೇಲೆ ಕನಿಕರಪಟ್ಟು ಓಡಿ ಹೋಗಿ ಅವನ ಕೊರಳನ್ನು ತಬ್ಬಿಕೊಂಡು ಅವನಿಗೆ ಬಹಳವಾದ ಮುದ್ದನ್ನು ಕೊಟ್ಟನು ಅಂತ ಬೈಬಲ್ ಹೇಳ್ತದೆ. ಬಹಳವಾದ ಮುದ್ದನ್ನು ಕೊಟ್ಟನು. ಅದರ ಮಗನು ಅಲ್ಲಿ ಮಾತಾಡ್ತಾನೆ, ತಂದೆ, ಪರಲೋಕಕ್ಕೆ ವಿರುದ್ಧವಾಗಿ ನಿನಗೆ ವಿರುದ್ಧವಾಗಿ ನಾನು ತಪ್ಪು ಮಾಡಿದ್ದೇನೆ. ತಂದೆ ಇಮಿಡಿಯೇಟ್ಲಿ ಶ್ರೇಷ್ಠವಾದ ನಿಲುವಂಗಿಯನ್ನು, ಕಾಲಿಗೆ ಜೋಡು ಮೆಟ್ಟನ್ನು, ಅದೇ ರೀತಿ ಕೈಗೆ ಉಂಗುರವನ್ನು ಹಾಕಿರಿ, ಆ ಕೊಬ್ಬಿದ ಕರುವನ್ನು ಅವನಿಗೋಸ್ಕರ ಕಡಿಯಿರಿ, ನಾವು ಉಲ್ಲಾಸ ಪಡೋಣ, ಹಬ್ಬ ಮಾಡೋಣ, ಯಾಕಂದರೆ ನನ್ನ ಮಗನು ಸತ್ತವನು ಬದುಕಿ ಬಂದಿದ್ದಾನೆ. ಓಕೆ, ಇಲ್ಲಿ ಕಿರಿ ಮಗನ ಸ್ಟೋರಿಯನ್ನು ಕೇಳ್ತೀವಿ. ಇನ್ನೊಬ್ಬ ಮಗ ಇದ್ದಾನೆ, ಹಿರಿ ಮಗ. ಹಿರಿ ಮಗನಿಗೆ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ. ಇವತ್ತು ಅನೇಕ ವಿಶ್ವಾಸಿಗಳಿದ್ದಾರೆ, ಅನೇಕ ಸೇವಕರಿದ್ದಾರೆ, ಅವರಿಗೆ ತಮ್ಮ ಸ್ವಂತ ಮನೆಯಲ್ಲಿ ಏನು ನಡೀತಾ ಅಂತ ಗೊತ್ತಿಲ್ಲ. ಕೆಲವರು ಸಭೆಯಲ್ಲಿ ವಿಶ್ವಾಸಿಗಳಿದ್ದಾರೆ, ತಮ್ಮ ಸ್ವಂತ ಸಭೆ ಎಂಬ ಮನೆಯಲ್ಲಿ ಏನೆಲ್ಲ ನಡೀತಾ ಇದೆ ಅವ್ರಿಗೆ ಗೊತ್ತಿಲ್ಲ. ಅವರಿಗೆ ಹೊರಗಿನಿಂದ ಕೇಳುವುದು, ಅವ್ರಿಗೆ ಗೊತ್ತಿರುವುದಿಲ್ಲ. ಅವರ ಮನೆಯಲ್ಲಿ ಇದ್ದು ಕೂಡ ಹೊರಗಿನವರಾಗಿ ಜೀವಿಸ್ತಾರೆ. ಓಕೆ, ಇರಲಿ, ಇದೆಲ್ಲ ಗೊತ್ತಿಲ್ಲ, ಬೇರೆ ಎಲ್ಲ ವಿಷಯ ಗೊತ್ತು, ಹೊರಗೆ ಏನೆಲ್ಲ ನಡೀತದೆ. ಈ ಮಗನ ಬಗ್ಗೆ ನೋಡುವ ನಾವು. ಆದರೆ ಅವನ ಹಿರಿ ಮಗನು ಹೊಲದಲ್ಲಿದ್ದನು. ಅವನು ಮನೆಯ ಹತ್ತಿರಕ್ಕೆ ಬರುತ್ತಿರುವಾಗ ವಾದ್ಯ ನರ್ತನಗಳನ್ನು ಕೇಳಿ ಆಳುಗಳಲ್ಲಿ ಒಬ್ಬನನ್ನು ತನ್ನ ಬಳಿ ಕರೆದು ಇದೇನು ಎಂದು ವಿಚಾರಿಸಿದನು. ಆಳು ಅವನಿಗೆ, ನಿನ್ನ ತಮ್ಮನು ಬಂದಿದ್ದಾನೆ, ಅವನು ಸುರಕ್ಷಿತವಾಗಿ ಬಂದುದರಿಂದ ನಿನ್ನ ತಂದೆಯು ಆ ಕೊಬ್ಬಿದ ಕರುವನ್ನು ಕೊಯ್ಸಿದ್ದಾನೆ ಎಂದು ಹೇಳಿದನು. ಇದನ್ನು ಕೇಳಿ ಅವನಿಗೆ ಸಿಟ್ಟು ಬಂದು ಒಳಕ್ಕೆ ಹೋಗಲೊಲ್ಲದೆ ಇದ್ದನು. ಆಗ ಅವನ ತಂದೆಯು ಹೊರಗೆ ಬಂದು ಅವನನ್ನು ಬೇಡಿಕೊಂಡನು. ಆದರೆ ಅವನು ತನ್ನ ತಂದೆಗೆ, ನೋಡು, ಎಷ್ಟು ವರ್ಷ ನಿನಗೆ ಸೇವೆ ಮಾಡಿದ್ದೇನೆ ಮತ್ತು ನಾನು ನಿನ್ನ ಒಂದು ಅಪ್ಪಣೆಯಾದರೂ ಎಂದೂ ಮೀರಲಿಲ್ಲ. ಆದರೂ ನಾನು ನನ್ನ ಸ್ನೇಹಿತರ ಸಂಗಡ ಉಲ್ಲಾಸ ಪಡುವುದಕ್ಕೆ ನೀನು ಎಂದೂ ನನಗೆ ಒಂದು ಆಡನ್ನಾದರೂ ಕೊಡಲಿಲ್ಲ. ಆದರೆ ಸೂಳೆಯರನ್ನು ಕಟ್ಟಿಕೊಂಡು ನಿನ್ನ ಬದುಕನ್ನು ನುಂಗಿಬಿಟ್ಟು ಈ ನಿನ್ನ ಮಗನು ಬಂದಾಗ ಕೊಬ್ಬಿಸಿದ ಕರುವನ್ನು ಅವನಿಗೆ ಕೊಯ್ಸ್ತಿ ಎಂದು ಉತ್ತರ ಕೊಟ್ಟನು. ಮಗನಿಗೆ ಸಿಟ್ಟು ಬಂತು. ಪಕ್ಕಲ್ಲೋ, ನಿನ್ನ ಒಂದು ಅಪ್ಪಣೆ ಕೂಡ ನಾನು ಮುರಿಲಿಲ್ಲ, ನಿನ್ನ ಹೊಲದಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಎಷ್ಟು ನಿನಗೆ ಸೇವೆ ಮಾಡಿದ್ದೇನೆ, ಬಟ್ ನನಗೆ ಒಂದು ಆಡನ್ನಾದರೂ ಕೊಯ್ಸಲಿಲ್ಲ ನೀನು. ನನ್ನ ಸ್ನೇಹಿತರ ಸಂಗಡ ಸಂತೋಷ ಪಡಲಿಕ್ಕೆ, ಉಲ್ಲಾಸ ಪಡಲಿಕ್ಕೆ ಒಂದು ಆಡನ್ನಾದರೂ ನನಗೆ ಕೊಡಲಿಲ್ಲ ನೀನು. ಇವತ್ತು ನಿನ್ನ ಮಗನು ಪಟ್ಟಿಂಗನಾಗಿ ನಿನ್ನ ಬದುಕನ್ನೆಲ್ಲ ನುಂಗಿಕೊಂಡು ಸೂಳೆಯರೊಟ್ಟಿಗೆ ಹಾಳು ಮಾಡಿ ಬಂದವನಿಗೆ ನೀನು ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇದ್ದಿ.
ಸಿ, ಇವತ್ತು ಅನೇಕ ವಿಶ್ವಾಸಿಗಳು they are faithful, they are faithful. ಅವರೊಂದು ಅಪ್ಪಣೆಯನ್ನಾದರೂ ಮುರಿಯುವುದಿಲ್ಲ. ಬಟ್ ಅವರ ಜೀವಿತದಲ್ಲಿ ಕೊರತೆಗಳು, ಸಮಸ್ಯೆಗಳು, ಪರಿಸ್ಥಿತಿಗಳು ಬಂದಾಗ ಅವರು ದೂರ್ತಾರೆ. ಇನ್ನೊಬ್ಬರ ಅಭಿವೃದ್ಧಿ ಆದ ನೋಡುವಾಗ ಅವರಿಗೆ ಸಿಟ್ಟು ಬರ್ತದೆ. ಇವರ ಅಭಿವೃದ್ಧಿ ಬಗ್ಗೆ ಪ್ರೀಚ್ ಮಾಡ್ತಾರೆ. ಓಕೆ, ಅವರ ಜೀವಿತ ಸರಿ ಇಲ್ಲ, ಏನೇನೋ ಮಾಡಿದವರು ಇವತ್ತು ಅಭಿವೃದ್ಧಿ ಆಗಿದ್ದಾರೆ ಮಾಡ್ತಾರೆ. ಇಲ್ಲಿ ಈ ಹಿರಿ ಮಗನು ಇಬ್ಬರೂ ಕೂಡ ತಂದೆಯನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಒಬ್ಬನಿಗೆ ಸ್ವಲ್ಪ ಗೊತ್ತು ತಂದೆಯ ಬಗ್ಗೆ, ತಂದೆಯದು ಏನಿದೆ ಅದೆಲ್ಲ ನನ್ನದು, ಪ್ರಾಸ್ಪಾರಿಟಿ ಅಭಿವೃದ್ಧಿ ಎಲ್ಲವೂ ನನ್ನದು, ನಾನು ನನಗೋಸ್ಕರವೇ ಜೀವಿಸುವುದಂತ, ತನಗೋಸ್ಕರವೇ ಜೀವಿಸಿದ್ದ. ಸ್ವಲ್ಪ ಹೊತ್ತಿನ ಅವನು ರಿಪೆಂಟ್ ಆದ, ಬಂದ, ತಂದೆಯೊಟ್ಟಿಗೆ ರೆಸ್ಟೋರ್ ಆದ, ತಂದೆ ಪುನಃ ಎಲ್ಲವನ್ನು ಆತನಿಗೆ ರೆಸ್ಟೋರ್ ಮಾಡಿದ. ಅವನಿಗೆ ಜೋಡು ಮೆಟ್ಟನ್ನು ಕೊಟ್ಟ, ನೀತಿ ಎಂಬ ವಸ್ತ್ರವನ್ನು ಕೊಟ್ಟ, ಶ್ರೇಷ್ಠ ನಿಲುವಂಗಿಯನ್ನು ಕೊಟ್ಟ, ಉಂಗುರವನ್ನು ಕೊಟ್ಟ, ಅಧಿಕಾರವನ್ನು ಕೊಟ್ಟ, ಎಲ್ಲವನ್ನು ಕೊಟ್ಟ, ಸೆಲೆಬ್ರೇಷನ್ ಮಾಡಿದ. ಆ ಕರುವನ್ನು, ಕೊಬ್ಬಿದ ಕರುವನ್ನು ಕಡಿದ. ಇನ್ನೊಬ್ಬ ಮಗನು ಅಲ್ಲಿ ಸಿಟ್ಟುಗೊಳ್ತಾ ಇದ್ದಾನೆ ತಮ್ಮನ ಮೇಲೆ, ನಿನ್ನ ಬದುಕನ್ನು ಹಾಳು ಮಾಡಿದ್ದಾನೆ, ನೀನೆಲ್ಲವನ್ನು ಅವನು ಕೊಟ್ಟು ನನಗೆ ಕೊಡಲಿಲ್ಲ. ಓಕೆ, ಇಲ್ಲಿ ಒಂದು ನಾವು ನೋಡ್ತೇವೆ, ಹಿರಿ ಮಗನಿಗೆ ತನ್ನ ಮನೆಯಲ್ಲಿ ಏನು ನಡೀತದೆ ಅಂತ ಅವನಿಗೆ ಗೊತ್ತಿಲ್ಲ, ಬಟ್ ಯಾರೋ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ನೋಡ್ತೇವೆ, ತಂದೆ ಒಂದು ಮಾತು ಹೇಳ್ತಾನೆ, ವೆರಿ ವೆರಿ ಇಂಪಾರ್ಟೆಂಟ್. ನಾನು ನಿಮಗೋಸ್ಕರ ಓದ್ತೇನೆ. 31ನೇ ವಚನ, 15ನೇ ಅಧ್ಯಾಯ 31ನೇ ವಚನ. ಅದಕ್ಕೆ ತಂದೆಯು, ಕಂದ, ನೀನು ಯಾವಾಗಲೂ ನನ್ನ ಸಂಗಡ ಇದ್ದಿ ಮತ್ತು ನನ್ನದೆಲ್ಲ ನಿನ್ನದೇ. ಆದರೆ ಉಲ್ಲಾಸ ಪಡುವುದು, 32ನೇ ವಚನ, ಉಲ್ಲಾಸ ಪಡುವುದು ಸಂತೋಷಗೊಳ್ಳುವುದು ನ್ಯಾಯವಾದದ್ದೇ. ಯಾಕಂದರೆ ಈ ನಿನ್ನ ತಮ್ಮನು ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿ ಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು. ಇಲ್ಲಿ ತಂದೆ ಮಗನಿಗೆ ಹೇಳ್ತಾನೆ, ಮಗ, ನನ್ನದೆಲ್ಲವೂ ನಿನ್ನದೇ. Praise God. ಇವತ್ತು ಬಾರ್ನ್ ಅಗೇನ್ ಆದವರು ಅನೇಕರು ದೇವರ ವಾಕ್ಯದ ಜ್ಞಾನ ಇಲ್ಲದೆ ಅವರಿಗೆ ಕೊರತೆಗಳು, ಸಮಸ್ಯೆಗಳು ಬಂದಾಗ ಅವರು ದೇವರನ್ನು ಗುಣಕೊಡ್ತಾರೆ. ದೇವರೇ, ನಿನಗೆ ನಂಬಿಗಸ್ತನಾಗಿ ನಾನು ಸೇವೆ ಮಾಡಿದೆ, ರೆಗ್ಯುಲರ್ ಚರ್ಚಿಗೆ ಬಂದೆ, ರೆಗ್ಯುಲರ್ ಟೈತ್ ಪೇ ಮಾಡಿದೆ, ರೆಗ್ಯುಲರ್ ನನ್ನ ಸಭೆಯಲ್ಲಿ ಸಮಯವನ್ನು ಕಳೆದೆ, ನಿನ್ನ ಸೇವೆಯನ್ನು ಮಾಡಿದೆ, ಅನೇಕರಿಗೆ ಸುವಾರ್ತೆಯನ್ನು ಹೇಳಿದೆ, ಎಲ್ಲವನ್ನು ಮಾಡಿದೆ. ನಮ್ಮ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಲಿಕ್ಕೆ ಹಣ ಇಲ್ಲ, ಮನೆಗೆ ಬಾಡಿಗೆ ಕಟ್ಟಲಿಕ್ಕೆ ಹಣ ಇಲ್ಲ, ಯಾಕೆ ಕೊರತೆಗಳು? ನೋಡಿ, ಅವರು ನೋಡಿ ಚರ್ಚಿಗೆ ಒಮ್ಮೆ ಬಂದರೂ ಬರುವುದಿಲ್ಲ, ಹೇಗೆ ಅಭಿವೃದ್ಧಿಯಾಗಿದ್ದಾರೆ. 6 ತಿಂಗಳು ಬರಲೇ ಇಲ್ಲ, ಈಗ ನೋಡಿ ಪುನಃ ಬಂದು ಹೇಗೆ ಆಗಿದ್ದಾರೆ. ನೋ, ಇಲ್ಲಿ ತಂದೆಯ ಹೃದಯವನ್ನು ಅರ್ಥ ಮಾಡಿಕೊಳ್ಳುವುದು ವೆರಿ ವೆರಿ ಇಂಪಾರ್ಟೆಂಟ್. ನನ್ನ ಜನರು ಹಾಳಾಗಿ ಹೋಗ್ತಾ ಇದ್ದಾರೆ ನನ್ನ ಜ್ಞಾನವಿಲ್ಲದೆ.
ತಂದೆಯಲ್ಲಿ ಹೇಳ್ತಾನೆ, ಮಗ ಕಂದ, ನೀನು ಯಾವಾಗೂ ನನ್ನ ಒಟ್ಟಿಗಿದ್ದಿ. ಕಂದ ಅಂತ ಕರೀತಾನೆ, ನೀನು ಯಾವಾಗೂ ನನ್ನ ಒಟ್ಟಿಗಿದ್ದಿ ಮತ್ತು ನನ್ನದು ಏನಿದೆ ಅದೆಲ್ಲವೂ ನಿನ್ನದು. ರೋಮಾಪುರದ ಪತ್ರಿಕೆ 8ನೇ ಅಧ್ಯಾಯ 16ನೇ ವಚನ ಹೇಳ್ತದೆ, ನಾವು ದೇವರ ಮಕ್ಕಳಾಗಿದ್ದೇವೆಂದು ಪವಿತ್ರಾತ್ಮನು ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡುತ್ತಾನೆ. 17ನೇ ವಚನ ಹೇಳ್ತದೆ, ಮಕ್ಕಳಾಗಿದ್ದರೆ ನೀವು ಬಾಧ್ಯರು. ಬೇಕಾದರೆ ನಾವು ಓದುವ, I will read for you, ನಿಮಗೋಸ್ಕರ ನಾನು ಓದ್ತೇನೆ. ರೋಮನ್ಸ್ 8:16 ಮತ್ತು 17 ಓದುವ. ನಾವು ದೇವರ ಮಕ್ಕಳಾಗಿದ್ದೇವೆಂಬುದಕ್ಕೆ ಪವಿತ್ರ ಆತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು. ಹೇಗೆಂದರೆ ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿ ನಾವು ಪಾಲುಗಾರರಾಗಿರುವುದಾದರೆ ಆತನ ಮಹಿಮೆಯಲ್ಲಿಯೂ ಪಾಲುಗಾರರಾಗಿಯೂ. ಇಲ್ಲಿ ಇಂಪಾರ್ಟೆಂಟ್, ನಾವು ದೇವರ ಮಕ್ಕಳಾಗಿದ್ದೆಂಬುದಕ್ಕೆ ಪವಿತ್ರ ಆತ್ಮನು ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡ್ತಾನೆ. ನಮ್ಮ ಮನಸ್ಸಿಗೆಲ್ಲ, ನಮ್ಮ ಆತ್ಮಕ್ಕೆ ವಿಟ್ನೆಸ್ ಕೊಡ್ತಾನೆ, ನಾವು ದೇವರ ಮಕ್ಕಳು. ಪ್ರಿಯರೇ, ಶಾರೀರಿಕವಾಗಿ ನೀವು ನಿಮ್ಮ ಶರೀರ ಸಂಬಂಧವಾದ ತಂದೆಗೆ ನೀವು ಮಕ್ಕಳಾಗಿದ್ದೀರಿ. ಆತ್ಮ ಸಂಬಂಧದಲ್ಲಿ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ದೇವರಿಗೆ ನಾವು ಮಕ್ಕಳಾಗಿದ್ದೇವೆ. ಮಕ್ಕಳಾಗಿದ್ದರೆ ನೀವು ಬಾಧ್ಯರು. ಮಕ್ಕಳಾಗಿದ್ದರೆ ತಂದೆಯ ದೇವರು ಹೇಳ್ತಾನೆ, ಮಗನೇ ನನ್ನದೇನಿದೆ ಅದೆಲ್ಲವೂ ನಿನ್ನದು. ಯೇಸು ಸ್ವಾಮಿ ಪ್ರಾರ್ಥನೆ ಮಾಡುವಾಗ ಏನು ಪ್ರಾರ್ಥನೆ? ತಂದೆ ನನ್ನದೆಲ್ಲ ನಿನ್ನದು, ನಿನ್ನದೆಲ್ಲ ನನ್ನದು. ನೋಡಿ, ಬೇಕಾದ್ರೆ ನಾವು ಓದುವ ಯೋಹಾನ ಸುವಾರ್ತೆಯಲ್ಲಿ 17ನೇ ಅಧ್ಯಾಯದಲ್ಲಿ ನಾನು ಓದ್ತೇನೆ. 17ನೇ ಅಧ್ಯಾಯ 9ನೇ ವಚನ, ಯೋಹಾನ ಸುವಾರ್ತೆ 17:9. ನಾನು ಇವರಿಗೋಸ್ಕರ ಕೇಳಿಕೊಳ್ಳುತ್ತೇನೆ, ಲೋಕಗೋಸ್ಕರ ಕೇಳಿಕೊಳ್ಳದೆ, ನೀನು ನನಗೆ ಕೊಟ್ಟವರಿಗೋಸ್ಕರವೇ ಕೇಳಿಕೊಳ್ಳುತ್ತೇನೆ, ನಿನ್ನವರಾಗಿದ್ದಾರೆ. ನನ್ನದೆಲ್ಲ ನಿನ್ನದೇ, ನಿನ್ನದೆಲ್ಲ ನನ್ನದೇ. See what a relationship. ಇಲ್ಲಿ ಯೇಸು ಸ್ವಾಮಿ ಮಗನಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ತಂದೆ ನನ್ನದೆಲ್ಲ ಅದು ನಿನ್ನದು, ನಿನ್ನದೆಲ್ಲ ನನ್ನದು. ಪ್ರೇರಿ, ಇಲ್ಲಿ ಅಪೋಸ್ತಲ್ ಪೌಲ್ ಅಲ್ಲಿ 18ನೇ ಅಧ್ಯಾಯ 17ನೇ ವಚನದಲ್ಲಿ ಹೇಳ್ತದೆ, ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು. ದೇವರಿಗೂ ಬಾಧ್ಯರು, ಕ್ರಿಸ್ತನೊಂದಿಗೆ ನಾವು ಬಾಧ್ಯರಾಗಿದ್ದೇವೆ. That means ಆರೋಗ್ಯವು ನಮ್ಮದು, ಸಮೃದ್ಧಿಯು ನಮ್ಮದು, ರೈಟ್? ಸಮಸ್ತವು ನಿಮ್ಮದು ಅಂತ ಅಪೋಸ್ತಲ್ ಪೌಲ್ ಹೇಳ್ತಾನೆ. ಸಮಸ್ತವು ನಿಮ್ಮದು. ಇದನ್ನು ಲೋಕ ಸಂಬಂಧವಾದ ಜ್ಞಾನ ನಮಗೆ ಇದನ್ನು ಪ್ರಕಟಿಸುತ್ತಿಲ್ಲ. ಆತ್ಮ ಸಂಬಂಧವಾದ ಜ್ಞಾನ ಈ ಸತ್ಯಾಂಶಗಳನ್ನು ನಮಗೆ ಪ್ರಕಟಿಸ್ತದೆ. If you build up in spiritually, ನೀವು ಆತ್ಮಿಕವಾಗಿ ಗ್ರಹಿಸಿದರೆ ಎಲ್ಲ ಸಂಗತಿಗಳು ನಿಮ್ಮದು.
ಓಕೆ, ಆರೋಗ್ಯ ನಿಮ್ಮದು. ನೀವು ದೇವರ ಉದ್ದೇಶವನ್ನು ಮಾಡಲಿಕ್ಕೆ ತವಕ ಪಡ್ತೀರಿ ಹೊರತು ಇವುಗಳಿಗೋಸ್ಕರ ತವಕ ಪಡುವುದಿಲ್ಲ. ಯೇಸು ಹೇಳಿದ, ಏನು ತಿನ್ನುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದು, ಇವುಗಳಿಗೆಲ್ಲ ತವಕ ಪಡುವುದು ಅಜ್ಞಾನಿಗಳು ಅಂತ ಹೇಳಿದ. ಸ್ಪಿರಿಚುವಲ್ ಜ್ಞಾನ ಇಲ್ಲದವರು. ಇವೆಲ್ಲವೂ ನಿಮಗೆ ಬೇಕಾಗಿದೆ ಎಂದು ಪರಲೋಕ ತಂದೆ ಗೊತ್ತಿದೆ, ರೈಟ್? ಅಲ್ಲಿ ಏನು ಹೇಳ್ತದೆ? ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, 31ರಲ್ಲಿ ಓದ್ತೇನೆ. ಹೀಗಿರುವುದರಿಂದ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಏನು ಹೊದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡ್ರಿ. 32ನೇ ವಚನ, ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತವಕ ಪಡುತ್ತಾರೆ, ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿದಿದೆ ಅಷ್ಟೇ. ಆತನಿಗೆ ಗೊತ್ತಿದೆ ನಿಮಗೆ ಇದೆಲ್ಲ ಬೇಕು ಅಂತ. ನಿಮಗಿಂತ ಬೆಟರ್ ನಿಮ್ಮ ಬಗ್ಗೆ ದೇವರು ಆಲೋಚನೆ ಮಾಡುತ್ತಾನೆ. ನಿಮಗಿಂತ ಒಳ್ಳೆಯ ರೀತಿಯಲ್ಲಿ ದೇವರು ನಿಮಗೋಸ್ಕರ ಆಲೋಚನೆ ಮಾಡಿದ್ದಾನೆ, ಸ್ಟೋರ್ ಮಾಡಿಟ್ಟಿದ್ದಾನೆ. ಓಕೆ, ಮುಂದೆ ಹೀಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವುದು. ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವುದು. If you spiritual fit, ಆತ್ಮಿಕ ಲೋಕದಲ್ಲಿ ನೀನು ಫಿಟ್ ಆಗಿದೆ, ನ್ಯಾಚುರಲ್ ಸಂಗತಿಗಳು ಕಂಟ್ರೋಲ್ ಆಗಿ ನಿಮ್ಮನ್ನು ಹಿಂಬಾಲಿಸ್ತವೆ. If you spiritually understand, ನಿಮಗೆ ಆತ್ಮಿಕವಾಗಿ ದೇವರ ವಾಕ್ಯದ ಜ್ಞಾನ ಗ್ರಹಿಕೆಯನ್ನು ನೀವು ತಿಳಿದುಕೊಳ್ಳುತ್ತೀರಿ, ಆತ್ಮಿಕ ಲೋಕವು ನ್ಯಾಚುರಲ್ ವರ್ಲ್ಡನ್ನು ಕಂಟ್ರೋಲ್ ಮಾಡ್ತದೆ. ಮೊದಲು ಆತ್ಮಿಕವಾದದ್ದು, ಆತ್ಮಿಕವಾದದ್ದು ಪ್ರಿಯರೇ ಸ್ವಾಭಾವಿಕ ಸಂಗತಿಗಳನ್ನು ಕಂಟ್ರೋಲ್ ಮಾಡುತ್ತದೆ. ಆತ್ಮಿಕ ಸಂಗತಿಗಳು ಸ್ವಾಭಾವಿಕ ಸಂಗತಿಗಳನ್ನು ಎಳೆಯುತ್ತವೆ. ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ರಿ, ಇವುಗಳ ಸಮೇತ ಅವುಗಳು ನಿಮಗೆ ದೊರಕು. ಮಕ್ಕಳಾಗಿದ್ದರೆ ನೀವು ಬಾಧ್ಯರು, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು. ಇಲ್ಲಿ ತಪ್ಪಿ ಹೋದ ಮಗನ ಬಗ್ಗೆ ನೋಡ್ತೇವೆ. ಹಿರಿ ಮಗನು ಅಲ್ಲಿ ಕ್ವಶನ್ ಹಾಕ್ತಾನೆ, ತಂದೆ ತಕ್ಕುವಂಥ ಒಂದು ಆಡನ್ನು ನನಗೋಸ್ಕರ ನೀನು ಕಡಿಯಲಿಲ್ಲ, ನನ್ನ ಸ್ನೇಹಿತರೊಟ್ಟಿಗೆ ಸಂತೋಷ ಪಡಲಿಕ್ಕೆ ಒಂದು ದಿನ ನೀನು ನನಗೆ ಅವಕಾಶ ಕೊಡಲಿಲ್ಲ. ತಂದೆ ಹೇಳಲಿಲ್ಲ, ಸಂತೋಷ ಪಡೋದು ಉಲ್ಲಾಸ ಪಡೋದು ಸರಿಯಲ್ಲ, ನೀವು ಯಾವಾಗಲೂ ದುಃಖದಲ್ಲಿ ನೋವಿನಲ್ಲಿ ಹಿಂಸೆಯಲ್ಲಿ ಅದು ಹೋಗ್ಬೇಕು. ನೋ, ತಂದೆ ಹೇಳಿದ ಉಲ್ಲಾಸ ಪಡೋದು ಸಂತೋಷ ಪಡೋದು ಅದು ನ್ಯಾಯವಾದದ್ದು. ಮಗನೇ ಕಂದ, ನೀನು ಯಾವಾಗಲೂ ನನ್ನ ಒಟ್ಟಿಗೆ ಇದ್ದಿ ಮತ್ತು ನನ್ನದೆಲ್ಲದು ನಿನ್ನದೇ, ನಿನ್ನದೆಲ್ಲ ನನ್ನದು, ನನ್ನದೆಲ್ಲ. ತಂದೆ ಫಸ್ಟ್ ಆಫ್ ಆಲ್ ಹೇಳ್ತಾನೆ, ಅದೆಲ್ಲವೂ ನಿನ್ನದಾಗಿದೆ. ಇಲ್ಲಿ ಯಾಕೆ ಹಿರಿಮಗನು ತಂದೆಯ ಒಂದು ಅನ್ಯೋನ್ಯತೆಯಲ್ಲಿ, ತಂದೆಯ ಒಂದು ಆಸ್ತಿಯಲ್ಲಿ ಯಾಕೆ ಆತನು ಆನಂದ ಪಡಲಿಲ್ಲ ಅಂತ ಹೇಳಿದರೆ ಅಜ್ಞಾನ, ತಂದೆಯ ಬಗ್ಗೆ ಅಜ್ಞಾನ, ತಂದೆಯ ಬಗ್ಗೆ ಅಪನಂಬಿಕೆ, ತಂದೆಯ ಹೃದಯವನ್ನು ತಿಳಿಯದೆ ಹೋದ ಕಾರಣ.
ಇಬ್ಬರು ಮಕ್ಕಳು ಕೂಡ ನಾವು ನೋಡ್ತೇವೆ, ತಂದೆಯನ್ನು ತಿಳಿಯಲಿಲ್ಲ. ಇವತ್ತು ಯೇಸು ಸ್ವಾಮಿ ಕ್ಲಿಯರ್ ಆಗಿ ನಮಗೆ ತಂದೆಯನ್ನು ಪ್ರಕಟಿಸ್ತಾನೆ. ತಂದೆಯ ಹೃದಯ ಅಂತದ್ದು, ಆತನು ಕನಿಕರವುಳ್ಳ ತಂದೆ, ಸಕಲ ವಿಧದಲ್ಲಿ ಆತ ನಮ್ಮನ್ನು ಸಂತೈಸುವ ತಂದೆಯಾಗಿದ್ದಾನೆ. ಪ್ರೇರಿ, ಯಾರಾದರೂ ನೀವು ದುಃಖದಲ್ಲಿ, ನೋವಿನಲ್ಲಿ, ಕಷ್ಟದಲ್ಲಿ, ಸಂಕಟದಲ್ಲಿ ಇದ್ದೀರೋ, ಭಯಪಡಬೇಡ್ರಿ. ನಮಗೊಬ್ಬ ತಂದೆ ಇದ್ದಾನೆ. ಆತ ನಮ್ಮ ವಿಷಯದಲ್ಲಿ ಕೇರ್ ಮಾಡ್ತಾನೆ, ಸಂತೈಸ್ತಾನೆ. ಆದ್ದರಿಂದ ಒಬ್ಬ ತಂದೆ ಇಬ್ಬರ ಮಕ್ಕಳಾಗಿ, ಹಿರಿಮಗನು ಆಗಿ ಅಥವಾ ಕಿರಿಮಗನಾಗಿ ನಾವು ಇರುವುದಲ್ಲ, ನಾವು ತಂದೆಯನ್ನು ತಿಳಿಯಬೇಕು. ನಮ್ಮ ತಂದೆಯನ್ನು ನಮಗೆ ಎಕ್ಸಾಕ್ಟ್ಲಿ ಪ್ರಕಟಿಸಿದ ಆತನು ಯೇಸು ಕ್ರಿಸ್ತನು. ಅದಕ್ಕೋಸ್ಕರ ಡಿಫ್ರೆಂಟ್ ಸಾಮ್ಯಗಳನ್ನು ಹೇಳಿ ತಂದೆ ಎಷ್ಟು ಒಳ್ಳೆಯವನಂತ ಆತನು ಪ್ರಕಟಿಸಿದ್ದಾನೆ. ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಲಿಕ್ಕೆ ಗೊತ್ತಿದ್ದರೆ, ಒಳ್ಳೆಯವನಾಗಿರುವ ನಿಮ್ಮ ಪರಲೋಕದ ತಂದೆ ಎಷ್ಟೋ ಹೆಚ್ಚಾಗಿ ನಿಮಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಲಿಕ್ಕಿಲ್ಲ, ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮನನ್ನು, ಪವಿತ್ರಾತ್ಮನ ವರಗಳನ್ನು ಕೊಡಲಿಕ್ಕಿಲ್ಲ. Is a good father. ಆತನು ಒಳ್ಳೆಯ ತಂದೆಯಾಗಿದ್ದಾನೆ. ಆದ್ದರಿಂದ ದೇವರ ವಾಕ್ಯವನ್ನು ಕಲಿಯಿರಿ, ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡಿರಿ. ದೇವರ ವಾಕ್ಯವನ್ನು ಕೇವಲ ಸ್ಕ್ರಿಪ್ಚರಲ್ ನಾಲೆಜಲ್ಲಿ ಕಲಿಬೇಡ್ರಿ, ಇಹಲೋಕದ ಜ್ಞಾನದಲ್ಲಿ ಕಲಿಬೇಡ್ರಿ, ಪ್ರಕಟಣೆಯಲ್ಲಿ ಕಲಿಯಿರಿ. ತಪ್ಪಿಹೋದ ಮಗನಿಗೆ ಬುದ್ಧಿ ಬಂತು ಅಂತ ವಾಕ್ಯ ಹೇಳಿದೆ. ಏನು ಬಂತು ಅವನಿಗೆ? ಪ್ರಕಟಣೆ ಆಯಿತು. ನನ್ನ ತಂದೆಯ ಮನೆಯಲ್ಲಿ ಬಹಳಷ್ಟು ಆಸ್ತಿ ಇದೆ, ನನ್ನ ತಂದೆಯ ಮನೆಯಲ್ಲಿ ಆಳುಗಳು ಕೂಡ ಇದಕ್ಕಿಂತ ಹೆಚ್ಚಾಗಿ ಬೆಟರ್ ಜೀವಿಸ್ತಾರೆ, ಕೂಲಿ ಆಳು ಕೂಡ. ಹಳೆ ಒಡಂಬಡಿಕೆಯ ಎಲ್ಲ ಭಕ್ತರು ಅವರು ಆಳುಗಳಾಗಿದ್ದರು. ಹೊಸ ಒಡಂಬಡಿಕೆಯ ಎಲ್ಲರೂ ಕ್ರಿಸ್ತನ ನಾವು ಮಕ್ಕಳಾಗಿದ್ದೇವೆ. ಅವರೇ ಬೆಟರ್ ಜೀವಿಸಿದ್ದಾರೆ, ನಾವು ಅದಕ್ಕಿಂತ ಹೆಚ್ಚಾಗಿ ಬೆಟರ್ ಜೀವಿಸಬಾರದ. Praise God. ಇದು ಯೇಸು ಸ್ವಾಮಿ ಪ್ರಕಟಿಸಿದ, ಅವರೇ ಬೆಟರ್ ಜೀವಿಸಿದ್ದಾರೆ. ಅಬ್ರಹಾಮನನ್ನು ದೇವರು ಬೆಳ್ಳಿ ಬಂಗಾರದಿಂದ ಆಶೀರ್ವಾದ ಮಾಡಿದರು ಅಂತ ವಾಕ್ಯ ಹೇಳ್ತದೆ. ಓಕೆ, ಅಬ್ರಹಾಮನು ಬಹು ಐಶ್ವರ್ಯವಂತನಾಗಿದ್ದರು ಅಂತ ಬೈಬಲ್ ಹೇಳ್ತದೆ. ನಾವು ಐಶ್ವರ್ಯಕ್ಕೋಸ್ಕರ ಯೇಸುವನ್ನು ನಂಬಿದಲ್ಲ, ನಾವು ಯೇಸುವನ್ನು ನಂಬಿದ್ದು ನಿತ್ಯ ಜೀವಕ್ಕೋಸ್ಕರ. ಇವತ್ತು ನಮಗೆ ಆತ ನಿತ್ಯ ಜೀವ ಕೊಟ್ಟಿದ್ದಾನೆ. ಬಟ್ ಈ ಲೋಕದಲ್ಲಿ ಕೂಡ ನೀವು ಒಳ್ಳೆ ರೀತಿಯಲ್ಲಿ ಬದುಕಬೇಕು, ನಿಮ್ಮ ಒಳ್ಳೆಯ ಸಂಗತಿಗಳು ಇತರಿಗೆ ನೀವು ಶೇರ್ ಮಾಡಬೇಕು. You must function in the kingdom. ನೀವು ದೇವರ ರಾಜ್ಯದಲ್ಲಿ ಕಾರ್ಯಪ್ರವೃತ್ತರಾಗಬೇಕೆಂದು ದೇವರು ಬಯಸ್ತಾನೆ ಹೊರತು ನೀವು ಕಷ್ಟ ಸಂಕಟದಲ್ಲಿ ಇರಬೇಕೆಂದು ದೇವರು ಬಯಸ್ತಿಲ್ಲ. ಓಕೆ, ಕಷ್ಟ ಸಂಕಟಗಳನ್ನು ಕೊಡುವ ಆತನು ಇನ್ನೊಬ್ಬ ಇದ್ದಾನೆ, ಅವನು ಕಳ್ಳ. ಬಟ್ ದೇವರು ನಮಗೆ ಯಾವಾಗಲೂ ಸಮೃದ್ಧಿಯಾದ ಜೀವ ಕೊಟ್ಟಿದ್ದಾನೆ ಕ್ರಿಸ್ತನಲ್ಲಿ. ಕಳ್ಳನು ಬರುತ್ತಾನೆ ಕದಿಯಲು, ಕೊಲ್ಲಲು, ಹಾಳು ಮಾಡಲು, ಮತ್ತು ಯಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವುಗಳಿಗೆ ಜೀವವಿರಬೇಕೆಂದು ಬಂದಿದ್ದೇನೆ. ಆ ಜೀವ ಎಂಥ ಜೀವ? ಸಮೃದ್ಧಿಯಾದ ಜೀವ. ಸಮೃದ್ಧಿಯಾದ ಜೀವವನ್ನು ಅವರು ಹೊಂದಬೇಕಂತ ಅವರಿಗೋಸ್ಕರ ಬಂದಿದ್ದೇನೆ. ಪ್ರಿಯ, ನಾನು ನಿಮ್ಗೆ ಎನ್ಕರೇಜ್ ಮಾಡುತ್ತೇನೆ. You will never be the same. You will never be the same.
ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಇಷ್ಟರವರೆಗೆ ನೀವು ಅಂಗೀಕಾರ ಮಾಡಲಿಲ್ಲ. ಇದು ಸಮಯ, ನೀವು ದೇವರ ಮಕ್ಕಳಾಗುತ್ತೀರಿ. ಮಕ್ಕಳಾದರೆ ನೀವು ಬಾಧ್ಯರಾಗುತ್ತೀರಿ. ದೇವರಿಗೂ ಬಾಧ್ಯರು, ಕ್ರಿಸ್ತನಿಗೂ ಬಾಧ್ಯರು. ನನ್ನವನಾಗಿರುವ ನೀತಿವಂತನು ಅವನು ನಂಬಿಕೆಯಲ್ಲಿ ಬದುಕುತ್ತಾನೆ. ಅವನು ಹಿಂತೆಗೆದರೆ ಅವನಲ್ಲಿ ನನಗೆ ಸಂತೋಷವಿಲ್ಲ. ದೇವರು ನಿಮಗೆ ನಂಬಿಕೆಯಲ್ಲಿ ಬದುಕಲಿಕ್ಕೆ ಕರೆದಿದ್ದಾನೆ. God has called you for greater purpose and greater vision. ಒಂದು ವೇಳೆ ನೀವು ಬಾರ್ನ್ ಅಗೇನ್ ಆಗಿ ಹೊಸದಾಗಿ ಹುಟ್ಟಿ ಯೇಸುನ ಅಂಗೀಕಾರ ಮಾಡಿ ತುಂಬ ದಿನಗಳಾಗಿದೆ, ಭಯಪಡಬೇಡ್ರಿ. ಕ್ರಿಸ್ತನಲ್ಲಿ ದೇವರು ನಮಗೆ ಏನು ಮಾಡಿದ್ದಾನೆ, ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ, ಕ್ರಿಸ್ತನಲ್ಲಿ ನಾವು ಏನು ಮಾಡಲು ಶಕ್ತರು, ಈ ಸತ್ಯಾಂಶಗಳು ಮೆಡಿಟೇಟ್ ಮಾಡಿರಿ, ಧ್ಯಾನ ಮಾಡಿರಿ. ಆಗ ನಿಮ್ಮ ಸ್ಪಿರಿಚುವಲ್ ಬುದ್ಧಿ ಎನ್ಲೈಟ್ ಆಗುತ್ತದೆ. ಆಗ ನೀವು ಪ್ರಾಪಂಚಿಕರಾಗಿ ಜೀವಿಸ್ತಿಲ್ಲ, ಆತ್ಮಿಕ ವ್ಯಕ್ತಿಗಳಾಗಿ ನೀವು ಜೀವಿಸ್ತೀರಿ. ಪ್ರೇರೆ, ಒಂದು ವೇಳೆ ನೀವು ಫಸ್ಟ್ ಟೈಮ್ ಯೇಸುವನ್ನು ಅಂಗೀಕಾರ ಮಾಡೋದಾದರೆ ನಾನು ನಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. I will lead you in prayer. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಾನದಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ನಾವು ಜೀವಕ್ಕೆ ಸೇರಿದ್ದೇವೆ. Thank you, Lord. We are blessed, we are fruitful, we are more than conqueror, O God. In Jesus' name, amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಜನ್ಮದಿನದ ಮತ್ತು ಮದುವೆಯ ವಾರ್ಷಿಕೋತ್ಸವದ ನಿಮಗೆಲ್ಲರಿಗೂ ಶುಭಾಶಯಗಳು. ತಂದೆ, ಯಾರು ಹುಟ್ಟಿದ ದಿನ ಮತ್ತು ಮದುವೆಯ ದಿನವನ್ನು ಆಚರಣೆ ಮಾಡ್ತಾ ಇದ್ದರು, ನೆನಪು ಮಾಡ್ತಾ ಇದ್ದರು, ಅವರಿಗೋಸ್ಕರ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನೀನು ಮಾಡಿದ ಉಪಕಾರಗಳನ್ನು ನಾವು ಯಾವತ್ತೂ ಮರೆಯುವುದಿಲ್ಲ. ಇವರ ಜೀವಿತದಲ್ಲಿ ನೀನು ನಂಬಿಗಸ್ತನಾಗಿದ್ದಿ, ನಂಬಿಗಸ್ತನಾಗಿ ಇವರನ್ನು ನಡೆಸಿದಿ, ಅದಕ್ಕೋಸ್ಕರ ಸ್ತೋತ್ರ. ಇವರ ಮೇಲೆ ನಿನ್ನ ಕೃಪೆ ಹೆಚ್ಚಾಗಲಿ. ಹೊಸ ವರ್ಷ, ಹೊಸ ದಿನವನ್ನು ಇವರಿಗೆ ಕೊಟ್ಟಿದ್ದಿ. ಎಲ್ಲ ಘನತೆಯನ್ನು ನಿನಗೆ ಸಲ್ಲಿಸ್ತೇವೆ ಯೇಸು ನಾಮದಲ್ಲಿ ತಂದೆ, Amen, amen, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬಲ್ಲಿ ನೀವು ವೀಕ್ಷಿಸಬಹುದು, ವರ್ಡ್ ಆಫ್ ವಿಕ್ಟ್ರಿ. ಸಂಜೆ 7:15ರಿಂದ 8 ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. You are blessed. Jesus loves you. Amen. Praise God. Okay, ಇದೇ ತಿಂಗಳು ಮಾರ್ಚ್ 31ನೇ ತಾರೀಕು ಬೆಂಗಳೂರಲ್ಲಿ ಒಂದು ದಿನದ ಕೂಟವನ್ನು ನಾವು ಇಟ್ಟಿದ್ದೇವೆ. ಕ್ಯಾಂಪಸ್ ಕ್ರೂಸೇಡಲ್ಲಿ ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನಾವು ವರ್ಡ್ ಆಫ್ ವಿಕ್ಟ್ರಿ ಸಭೆ ಒಟ್ಟಾಗಿ ಒಂದು ದಿನ ನಾವು ಅಲ್ಲಿ ಆರಾಧನೆ ಮಾಡ್ತೇವೆ. ಒಂದು ವೇಳೆ ನಿಮಗೆ ಆ ಕೂಟಕ್ಕೆ ಬರಲಿಕ್ಕೆ ಇಷ್ಟ ಇದೆ ಅಂತ ಹೇಳಿದರೆ ಅಲ್ಲಿ ಕೆಳಗೆ ಸ್ಕ್ಯಾನರ್ ಕೋಡ್ ಇದೆ, ಅದನ್ನು ನೀವು ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಮಾಡಿ. ನೀವು ಎಷ್ಟು ಜನ ಬರ್ತೀರಿ ಅಂತ ನಮಗೆ ಗೊತ್ತಾಗ್ತದೆ. ಒಂದು ವೇಳೆ ನಿಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ, ಅಲ್ಲಿ ಸ್ಕ್ರೀನ್ನ ಮೇಲೆ ಒಂದು ನಂಬರ್ ಇದೆ, ಆ ನಂಬರಿಗೆ ನೀವು ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ಅಥವಾ ಮೆಸೇಜ್ ಹಾಕಿ ಎಷ್ಟು ಜನ ನೀವು ಬರ್ತೀರಿ ಅಂತ. ನಮ್ಮ ಮೀಡಿಯಾ ಟೀಮ್ ನಿಮಗೆ ಹೆಲ್ಪ್ ಮಾಡ್ತದೆ ರಿಜಿಸ್ಟರ್ ಮಾಡಲಿಕ್ಕೆ. Okay, you are bless.